ರಾಯ ಹೇ! ರಾಜಕೀಯದ ರಾಜಭಾರವನ್ನು ಹೊತ್ತು ತಿರುಗುವ ಈ ಪ್ರತಾಪ ಸಿಂಹನ ಕಪಿ ಮುಷ್ಟಿಯಲ್ಲಿ ಸಿಕ್ಕು ವಿಲಿ ವಿಲಿ ಒತ್ತಾಡುತ್ತಿರುವ ರೈತರನ್ನು ಬಿಡಿಸಿಕೊಂಡು ಹೋದೆಯಾ? ಏ ರಾಯ, ಒಡ ಹುಟ್ಟಿದ ಅಣ್ಣ ತಮ್ಮಂದಿರಿಗೆ ಮೋಸ ಮಾಡಿ ಮಾಡಿ ಬದುಕುತ್ತಿರುವ ಈ ಕಲಿಯುಗದಲ್ಲಿ ನಿನಗೆ ಸಂಬಂಧವಿಲ್ಲದ ಆ ರೈತರ ಪರ ಹೋರಾಟ ಮಾಡುತ್ತೇನೆಂದು ಪಡೆ ತಟ್ಟಿ ಹೇಳಿಲ್ಲ. ಆ ನಿನ್ನ ಹೋರಾಟ ನನ್ನ ಮೋಸದ ಸುಳಿಗೆ ಸಿಕ್ಕು ಭಯಂಕರವಾಗಿ ಅಪ್ಪಳಿಸಿ ಬರುವ ದರಗೆ ದಡ ಸೇರದ ಅಡಿಗಿನಂತೆ ನಿನ್ನನ್ನು ನಡು ಮಧ್ಯದಲ್ಲಿ ಮುಳುಗಿಸಿ ಸಾಯಿಸಲಿಲ್ಲ. ನನ್ನ ಹೆಸರು ಹೇಯ್ ಮೇರಾ ನಾಮ್ ಹೇಯ್ ನಾ ಪೇರು ಪ್ರತಾಪ ಸಿಂಹ ಕಾದು ನೈ ಇಲ್ಲ.
ಅಲೋ ರೇವತಿ,
ಯಾರವರು?
ನಾನೇ ರೇವತಿ. ಮೂರು ನಾಲ್ಕು ವರ್ಷ ಒಂದೇ ಕಾಲೇಜಿನಲ್ಲಿ ಓದಿ ನಿನ್ನ ಬೆಸ್ಟ್ ಫ್ರೆಂಡ್ ಆಗಿದ್ದ ಪ್ರತಾಪ ಸಿಂಹ.
ಓಹೋ, ನೀನ ಪ್ರತಾಪ್. ಇರ್ಲಿ, ನನ್ನ ತಡೆದ ನಿಲ್ಲಿಸಿದ ಕಾರಣ?
ಕಾರಣ ರೇವತಿ, ಡಿಗ್ರಿಯನ್ನು ಮುಗಿಸಿ ಸರ್ಕಾರಿ ನೌಕರಿಯ ಮಾಡುವ ಶಕ್ತಿ ನಿನ್ನಲ್ಲಿದ್ದರೂ ಕೂಡ ಇಂದು ಈ ಬಿಸಿಲಿನಲ್ಲಿ ಬುತ್ತಿಯನ್ನು ಹೊತ್ತುಕೊಂಡು ಹೊರಟಿದೀವಿಯಲ್ಲ, ನನಗೆ ಯಾಕೋ ಇದು ಸರಿ ಕಾಣ್ತಾ ಇಲ್ಲ.
ನೋಡು ಪ್ರತಾಪ್, ನನ್ನ ಬದುಕಿನ ಬಂಡೆ ವಿಚಾರಿಸುವ ಅಧಿಕಾರ ನಿನಗಿಲ್ಲ. ಮೇಲಾಗಿ ನಾನೊಬ್ಬಳ ರೈತನ ಹೆಂಡತಿ ಎಂಬುದನ್ನು ಮಾತ್ರ ಮರಿಬೇಡ.
ರೈತನ ಹೆಂಡತಿ ಲೇ ರೇವತಿ, ಆ ರೈತನನ್ನು ಮದುವೆ ಮಾಡಿಕೊಂಡು ನೀನೇನು ಸುಖ ಅನುಭವಿಸುತ್ತಿರುವಿಯಾ? ಪಂಜರದ ಅರಗಿಣಿಯಂತೆ ಮುದ್ದಾಗಿ ಕಾಣಿಸುತ್ತಿರುವ ನೀನು, ನಿನ್ನ ಮುಖದ ಲಕ್ಷಣಗಳು ನೋಡಿದರೆ ಕಾಣುತ್ತದೆ ಬಾಡಿದ ಹೂವಿನಂತಾಗಿದೆ. ಅಂದೇ ನಾನು ನಿನಗೆ ಲವ್ ಲೆಟರ್ ಕೊಟ್ಟ ದಿನವೇ ಈ ಪ್ರತಾಪ ಸಿಂಹನ ಮದುವೆ ಮಾಡಿಕೊಳ್ಳೋದಕ್ಕೆ ಒಪ್ಪಿದರೆ ಈ ಪ್ರತಾಪ ಸಿಂಹನ ಅರಮನೆಯಲ್ಲಿ ರಾಣಿಯಾಗಿರ್ತಿರ್ಲಿಲ್ಲವೇ?
ತು ನಾಯಿ, ಅಂದು ನೀ ನನಗೆ ಲವ್ ಲೆಟರ್ ದಿನ ಕೊಟ್ಟಾಗ ನಾನು ನಿನ್ನ ಕೆನ್ನೆಗೆ ಬಸ್.
ಗೊತ್ತು ರೇವತಿ, ಗೊತ್ತು. ನೀನು ನನ್ನ ಕೆನ್ನೆಗೆ ಬಾರಿಸಿದ್ದು ಗೊತ್ತು, ನೂರಾರು ಹುಡುಗಿಯರ ಮುಂದೆ ಅವಮಾನ ಮಾಡಿದ್ದು ಗೊತ್ತು. ಅದರ ಸೇಡನ್ನು ತೀರಿಸಿಕೊಳ್ಳಬೇಕೆಂದು ಎಷ್ಟೋ ದಿನಗಳು ಕಾದರೆ, ಆದರೆ ನೀನು ಒಂಟಿಯಾಗಿ ಸಿಗಲೇ ಇಲ್ಲ. ಬಟ್ ಈಗ ಸಿಕ್ಕಿದ್ದೀಯಾ. ನನ್ನೆಲ್ಲ ಸೇಡನ್ನು ತೀರಿಸಿಕೊಂಡ ಮೇಲೆ ನಾನಿನ್ನ ಕೈ ಬಿಡೋದು.
ಎಲ್ಲೋ ಬಂಡ, ಸಾಕು, ಬಾಯಿ ಮುಚ್ಚು. ನಿನ್ನ ಸೇಡು ಸಾಧಿಸಲು ಬಂದಿದ್ದಾದ್ರೆ ಈ ಜನ್ಮದಲ್ಲಿ ನಿನ್ನ ಸೇಡು ಸಾಧಲು ಸಾಧ್ಯವಿಲ್ಲ ಅಂತ ತಿಳ್ಕೊ. ಒಂದು ವೇಳೆ ಒಂಟೆ ಹೆಣ್ಣು ಸಿಕ್ಕಿದೆ ಎಂದು ಬಲಾತ್ಕಾರ ಮಾಡಲು ಪ್ರಯತ್ನ ಪಟ್ಟಿದ್ದೆ ನಿಜವಾದರೆ ನನ್ನ ಮೈದುನ ನಿನ್ನ ಎದೆಗೆ ಒದ್ದು ಬುದ್ಧಿ ಕಲಿಸಲು ಬರ್ತಾನೆ ಆ ನನ್ನ ಮೈದುನ ರಾಯಣ್ಣ.
ರಾಯ, ಲೇ ರೇವತಿ,
ಏನ್ರಿ ಇವನು?
ಆ ನಿನ್ನ ಮೈದನಿಂದ ಈ ಪ್ರತಾಪ ಸಿಂಹನಿಗೆ ಏನು ಮಾಡುವುದಕ್ಕೆ ಸಾಧ್ಯವಿಲ್ಲ. ಒಳ್ಳೆ ಮಾತಿನಿಂದ ಒಪ್ಪಿದರೆ ಮರೆಯಲ್ಲಿ ಕರೆದುಕೊಂಡು ಹೋಗಿ ಗಪ್ಚಿಪ್ಪಾಗಿ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳಬಹುದು. ಅದನ್ನೆಲ್ಲ ಬಿಟ್ಟು ಹಾಗೆ ಹೀಗೆ ಅಂತ ಹಾರಾಡಿದರೆ ಇದೇ ಬೀದಿಯಲ್ಲಿ ನಿನ್ನ ಬಟ್ಟೆಯನ್ನು ಬಿಚ್ಚಿ ಸಾವಿರಾರು ಜನರ ನಡುವೆ ನಿನ್ನನ್ನು ಕೆಡವಿ ನಿನ್ನ ಶೀಲವನ್ನು ಸಹಿಬೇಕಾಗುತ್ತದೆ. ಬಾರಲೇ ಬಾ.
ಏ ದೂರ ಸರಿಯೋ ಬಂಡ, ಕಾಡಿನಲ್ಲಿ ಒಂಟಿ ಹೆಣ್ಣಿನ ಸಿಕ್ಕಿದೆಂದು ಈ ರೀತಿ ಹಾರಾಡಬೇಡ ಕಣೋ. ಹೆಣ್ಣಿಗೆ ಸೀಲಿಗೆ ಆಸೆ ಪಟ್ಟು ಜೈಲಿ ಸೇರಿದ ಗಂಡಸರನ್ನು ತಿಳಿದುಕೊಂಡಿರ್ಬೋದು ನೀನು. ಅದೇ ಹೆಣ್ಣು ಮಗಳ ಶೀಲ ಹಾಳು ಮಾಡ್ಬೇಕೆಂದು ತನ್ನ ಪ್ರಾಣ ಕಳೆದುಕೊಂಡಿದ್ದು ಗೊತ್ತಿರಬಹುದು. ಅದನ್ನೆಲ್ಲ ತಿಳಿದೆ ನನ್ನ ಶೀಲ ಗೆಲ್ಸುತ್ತಂತೆ ಮುಂದೆ ಬಂದಿದ್ದಾದ್ರೆ ನಿನ್ನ ಪ್ರಾಣ ಹರಿದು ನನ್ನ ಕೈಯಲ್ಲಿ. ನೀನ್ ನಿಜವಾಗ್ಲೂ ಗಂಡ್ಸಾಗಿದ್ರೆ ಬಂದು ಮುಟ್ಟು ನೋಡೋಣ ನಾನು.
ಗಂಡಸಾಗಿದ್ದರೆ ಲೇ ರೇವತಿ, ಗಂಡು ಸ್ತನದ ಗಂಡು ಬೀಜವನ್ನೇ ಬಿತ್ತಿ ನೂರಾರು ಹುಡುಗಿಯರಿಗೆ ಪಿಂಡವನ್ನು ಬೆಳೆಸಿ ಗಂಡೆದೆಯ ಗಂಡ ಸಾಗಿ ಮೆರೆಯುತ್ತಿರುವ ಈ ಪ್ರಳಯಾಂತಕ ಪ್ರತಾಪನಿಗೆ ಗಂಡ ಸಾಗಿದ್ದರೆ ಮುಟ್ಟು ನೋಡು ಎಂದೆಯಲ್ಲ, ಈ ನಿನ್ನ ಆಟಕ್ಕೆ ನನ್ನ ಕೆಟ್ಟ ಚಟವನ್ನು ಉಪಯೋಗಿಸಿ ನಿನ್ನ ಶೀಲದ ಗುದಿಯನ್ನೇ ಗುದ್ದಿ ಸದ್ದಾಗದೆ ನಿನ್ನ ಹೊಟ್ಟೆಯಲ್ಲಿ ನನ್ನ ಗಂಡಸ್ತನದ ಬೀಜವನ್ನು ಬಿತ್ತಲಿಲ್ಲ. ನನ್ನ ಹೆಸರು ಪತಿರತಿಯರ ಪಟ್ಟದರಸ ಪ್ರಳಯಾಂತಕ ಪ್ರತಾಪ ಸಿಂಹನೇ ಅಲ್ಲ. ಬಾರಲೇ ಬಾ, ಇಷ್ಟೊತ್ತು ನಿನಗೆ ಮಾತಾಡೋನಾಡುವುದಕ್ಕೆ ಬಿಟ್ಟಿದ್ದೇ ತಪ್ಪು.
ಅಯ್ಯೋ ಯಾರ?
ಲೇ ಪ್ರತಾಪ, ಕೈ ಬಿಡಲೇ ಅವಳನ್ನು, ಇಲ್ಲ ನಿನ್ನ ಪ್ರಾಣ ಪರದೇಶಿಯಾಗಿ ಪರಮಾತ್ಮನ ಪಾದ ಸೇರಬೇಕಾಗುತ್ತದೆ.
ಪ್ರಾಣ ಲೇ ಹುಚ್ಚ, ಈ ಪ್ರತಾಪ ಸಿಂಹನ ಪ್ರೇಮದಾಟದಲ್ಲಿ ಪ್ರಳಯಾಂತಕನಂತೆ ಅಟ್ಟುಗಾಯಿಸಿದ ಕತ್ತೆ ಯಾರಲೇ ನೀನು?
ಲೇ ಪ್ರತಾಪ, ನಿಮ್ಮಂತ ಗರತಿರನ್ನ ಗದ್ದರಿಸಿ ಗರ್ವದಿಂದ ದರ್ಪದ ಮಾತನಾಡಿ ಕಚ್ಚೇರುವ ಕೆಲಸ ಮಾಡುತ್ತಿರುವ ನಿಮ್ಮಂತ ಹುಚ್ಚ ನನ್ನ ಮಕ್ಕಳನ್ನು ಮಚ್ಚೇರುವಾಗೆ ಬಡಿದು ಬುದ್ಧಿ ಕಲಿಸಲು ಬಂದಿರುವನು ಈ ರುದ್ರ ತಾಂಡವ, ಈ ರುದ್ರ.
ರುದ್ರ ಲೇ ರುದ್ರ, ಒಂದು ಸಾರಿ ಹೊಲಿಸಿದ ಬಟ್ಟೆಯನ್ನೇ ವರ್ಷಾನುಗಟ್ಟಲೆ ಹಾಕಿಕೊಂಡು ತಿರುಗುವ ಬಡ್ಡಿ ಮಗ ನೀನು. ಇಂದು ಈ ಶ್ರೀಮಂತ ಪ್ರತಾಪನ ಎದುರಿಗೆ ನಿಂತು ಇವಳ ಮಾನ ರಕ್ಷಣೆ ಮಾಡಲು ಬಂದಿರುವಿಯಾ?
ಲೇ ಪ್ರತಾಪ, ನಾನು ಬಡವನಿರಬಹುದು, ಬಟ್ ಆಸ್ತಿ ಅಂತಸ್ತು ಐಶ್ವರ್ಯದಂತೆ ಕಂಡ ಹೆಣ್ಣನ್ನು ಕೆಣಕುತ್ತಾ ಹೋಗುವ ನಿನ್ನಂತ ಮೂರ್ಖನಲ್ಲ ಈ ರುದ್ರ. ಒಳ್ಳೆಯ ಮಾತಿನಿಂದ ಇವಳನ್ನು ಬಿಟ್ಟು ಹೋದರೂ ಸರಿ, ಇಲ್ಲ ನಿನ್ನ ಶ್ರೀಮಂತಿಕೆ ಸಾಮ್ರಾಜ್ಯವನ್ನು ಸುಟ್ಟು ಹಾಕಿ ಕಾಮಾಜರತೆಯಿಂದ ಬದುಕುತ್ತಿರುವ ನಿನ್ನ ಕೊರಳಲ್ಲಿ ಚಪ್ಪಲಿ ಅಂತ ಹಾಕಿ ಇದೇ ಊರಿನ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡಬೇಕಾಗುತ್ತದೆ. ಎಚ್ಚರ!
ಲೇ ರುದ್ರ, ಇದೇ ಪ್ರಮುಖ ಬೀದಿಯಲ್ಲಿ ನನಗೆ ಚಪ್ಪಲಿ ಆರಿಂದ ಮಾಡುವುದಕ್ಕಿಂತ ಮೊದಲು ಈ ಹೆಣ್ಣು ಮಕ್ಕಳು ಹಾಕಿಕೊಳ್ಳುವ ಚಪ್ಪಲಿಯಿಂದ ನಿನಗೆ ಮೆರವಣಿಗೆ ಮಾಡಿಸಬೇಕಾಗುತ್ತದೆ ಲೇ ಪಟ್ಟಿಯ ಮಗನೇ. ಲೇ ರುದ್ರ, ಒಂದು ಹೊತ್ತು ಕೂಳಿಗೂ ಗತಿ ಇಲ್ಲದೆ ನಾವು ತಂದಾಕಿದಾಗ ತಿಂದು ದೊಡ್ಡವನಾದ ಬಡ್ಡಿ ಮಗ ನೀನು. ಇಂದು ಈ ಪ್ರತಾಪನಿಗೆ ಎದುರಾಗಿ ನಿಂತು ಇವಳನ್ನು ಕಾಪಾಡಲು ಬಂದಿರಲಿಲ್ಲ, ನಿನ್ನನ್ನು ಸುಟ್ಟು ಬಿಡುತ್ತೇನೆ.
ಲೇ ಪ್ರ- ಪ್ರತಾಪ, ನೀನು ಹಿಡಿದ ಪಿಸ್ತೂಲಿಂದ ಗುಂಡು ಹಾರಿಸಿದ ಭಯ ಪಡುವ ಬೆಪ್ಪನಲ್ಲ ಈ ರುದ್ರ. ತಾಯಿ ನಾಡಿಗಾಗಿ, ಕನ್ನಡ ನಾರಿಯರಿಗಾಗಿ ನನ್ನಿಂದ ಒಳ್ಳೇದಾಗುತ್ತಂದ್ರೆ ನನ್ನ ಪ್ರಾಣ ಕೊಡೋದಕ್ಕೂ ಸಿದ್ಧ. ಹುಂ ತಾಕತ್ತಿದ್ದರೆ ಆರಿಸಲೇ ನಿನ್ನ ಗುಂಡನ್ನು.
ತಾಕತ್ತ? ಲೇ ರುದ್ರ, ಸುಂದರ ಶಿಲೆಯಾಗಿ ನಿಂತ ಈ ದುಂಡು ಮುಖದ ಚೆಲುವೆಯ ಒಡನೆ ಚೆಲ್ಲಾಟವಾಡಿ ನನ್ನ ಕಾಮದ ಮತ್ತನ್ನು ಇಳಿಸಿಕೊಳ್ಳಬೇಕೆಂದರೆ ಸಮಯಕ್ಕೆ ಸರಿಯಾಗಿ ಬಂದು ಇವಳ ಮಾನ ರಕ್ಷಣೆ ಮಾಡಿದೆಯಲ್ಲ, ನಿನ್ನನ್ನು ಸಮಯ ಸಿಕ್ಕಾಗ ಕೊಚ್ಚಿ ಹಾಕಿ ಈ ರೇವತಿಯ ಶೀಲವನ್ನು ನಾನು ಸವಿದಿದ್ದರೆ ಹೇಳಿ, ನನ್ನ ಹೆಸರು ಪ್ರಳಯಾಂತಕ ಪ್ರತಾಪ ಸಿಂಹನೇ ಅಲ್ಲ. ಲೇ ರೇವತಿ, ನೀನು ಈಗ ಉಳಿದುಕೊಂಡು ಬಿಟ್ಟಿಯಲ್ಲ, ನಿನ್ನ ಮಾನ ಮರ್ಯಾದೆ ಇಡೀ ಸಿರಿವಾರ ಬಜಾರಿಯಲ್ಲಿ ಹಾಕಿ ನಿನ್ನ ಗಂಡನಿಂದ ನಿನ್ನನ್ನು ಮನೆಯಿಂದ ಹೊರಗಾಕಿಸಲಿಲ್ಲ. ನನ್ನ ಹೆಸರು ಭಾಷಾ ಬಂಡನ ಮಗನೇ ಅಲ್ಲಲೇ.